ನಮಸ್ತೆ ವೀಕ್ಷಕರೇ ಎಂಕೆ ನ್ಯೂಸ್ ನೈನ್ ಇನ್ ಕನ್ನಡಕ್ಕೆ ಸ್ವಾಗತ ಅನ್ನಭಾಗ್ಯ ಹಕ್ಕಿಗೆ ಕಣ್ಣ ಹಾಕಿದ ಕಿಂಗ್ ಪಿನ್ ಬಂಧನ ಹುಬ್ಬಳ್ಳಿ ಪೊಲೀಸರು ಪಡಿತರ ಹಕ್ಕಿ ಅಕ್ರಮ ಸಾಗಾಟ ಪ್ರಮುಖ ಕಿಂಗ್ ಪಿನ್ ಹಾವೇರಿ ಮೂಲದ ಸಚಿನ್ ಕಬ್ಬೂರ್ ಅವರನ್ನು ಬಂಧಿಸಿ ಜೈಲಿಗೆ ಕಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಕಮಿಷನರ್ ಎನ್ ಶಶಿಕುಮಾರ್ ತಿಳಿಸಿದ್ದಾರೆ ಜುಲೈ ಮೂವತ್ತರಂದು ಹಾವೇರಿಯಲ್ಲಿ ಹುಬ್ಬಳ್ಳಿ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಎರಡು ಲಾರಿಯಲ್ಲಿ ನಲವತ್ತೆಂಟು ಟನ್ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಖಚಿತ ಮಾಹಿತಿಯ ಮೇರೆಗೆ ಬೆಂಡಿಗಿರಿ ಪೊಲೀಸರು ದಾಳಿ ನಡೆಸಿ ಅಕ್ಕಿ ಮತ್ತು ಲಾರಿಯನ್ನು ಜಪ್ತಿ ಮಾಡಿದ್ದಾರೆ ಈ ಪ್ರಕರಣದ ಮೂಲ ಆರೋಪಿ ಸಚಿನ್ ಕಬ್ಬೂರ್ ತಲೆಮರೆಸಿಕೊಂಡಿದ್ದಾರೆ ಕೆಲವು ದಿನಗಳ ಹಿಂದೆ ನಮ್ಮ ಬೆಂಡಿಗಿರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಒಂದು ಕೇಸ್ ಆಗಿತ್ತು ಆ ಕೇಸಲ್ಲಿ ಸುಮಾರು ನಲವತ್ತ ಒಂಬತ್ತು ಟನ್ನಷ್ಟು ಅನ್ನಭಾಗ್ಯದ ಅಕ್ಕಿಯನ್ನು ಎರಡು ಲಾರಿಗಳಲ್ಲಿ ಸೀಸ್ ಮಾಡಲಾಗಿತ್ತು ಆ ನಂತರ ಇಲ್ಲಿವರೆಗೂ ನನ್ನ ಲೆಕ್ಕದಲ್ಲಿ ಒಂದು ಎಂಟರಿಂದ ಒಂಬತ್ತು ಜನರನ್ನು ಅರೆಸ್ಟ್ ಮಾಡಿದರು ಆದರೆ ಪ್ರಮುಖ ಆರೋಪಿಯಲ್ಲಿದ್ದ ಆತ ತಲೆಮರೆಸ್ಕೊಂಡಿದ್ದ ಆ ಪ್ರಮುಖ ಆರೋಪಿ ಸಚಿನ್ ಕಪೂರ್ ಅನ್ನುವಂಥವನು ಹಾವೇರಿ ಮೂಲದವನು ಅವನು ಈ ಒಂದು ಸಂಪೂರ್ಣ ಪ್ರಕರಣಗಳಲ್ಲಿ ಈ ಒಂದು ಇಷ್ಟು ದೊಡ್ಡ ಮಟ್ಟದ ಒಂದು ಆರ್ಗನೈಸ್ ಕ್ರೈಮಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ನಮಗೆ ತನಿಖೆ ಕಂಡು ಬಂದಿದ್ದ ಹಿನ್ನೆಲೆಯಲ್ಲಿ ಅವನ್ನ ಮೊನ್ನೆ ಮೊನ್ನೆ ಅರೆಸ್ಟ್ ಮಾಡಿದ್ದೀವಿ ಅರೆಸ್ಟ್ ಮಾಡಿ ಅವನ ನ್ಯಾಯಾಂಗ ಬಂದನಕ್ಕೆ ಒಪ್ಪಿಸಿದ್ವಿ ಮಾಡಲಿಕ್ಕೆ ಅವು ಎಲ್ಒ ಸಿ ಲುಕ್ಔಟ್ ನೋಟಿಸ್ ಅಂತ ಏನು ಕರೀತಾರೆ ಅದನ್ನು ಕೂಡ ರೆಡಿ ಮಾಡಿಕೊಂಡು ಸಬ್ಮಿಟ್ ಮಾಡಿದ್ವಿ ಅಷ್ಟೊತ್ತಿಗೆ ಒಂದು ಲೊಕೇಶನ್ ಇಲ್ಲೇ ಇಂಡಿಯಾದಲ್ಲಿ ಇರುವಂಥದ್ದು ನಮಗೆ ತಿಳಿದು ಎಲ್ ಎಲ್ಓ ಸಿ ನಾವು ಜಾರಿ ಮಾಡಲಿಲ್ಲ ಅದು ಹೊರತುಪಡಿಸಿ ಹೇಳಿದಂಗೆ ಅವನು ವಿದೇಶದಲ್ಲಿ ಇದ್ದಿದ್ದು ಹೌದು ಅದಾದಮೇಲೆ ಅವನು ಬಂದಂಥ ಸಂದರ್ಭದಲ್ಲಿ ಅವನ್ನ ಟ್ರೇಸ್ ಮಾಡಲಿಕ್ಕೆ ನಾವು ಮೂರು ಪ್ರತ್ಯೇಕ ತಂಡಗಳನ್ನು ರಚಿಸಿದ್ವಿ ಟ್ರೇಸ್ ಮಾಡಿದ್ದಾರೆ ಈಗ ಮುಂದಿನ ಕಾರವಾಯಿ ಆಗುತ್ತೆ ಸರ್ ಎಲ್ಲಿ ಎಲ್ಲಿ ಅರೆಸ್ಟ್ ಮಾಡಿದ್ದ ಅದನ್ನೆಲ್ಲ ಅದು ನನಗೆ ನಮ್ಮ ಇನ್ಸ್ಪೆಕ್ಟರ್ಗೆ ಗೊತ್ತು ಡೀಟೇಲ್ಸ್ ಅದು ಅರೆಸ್ಟ್ ಆಗಿರೋದ್ರ ಬಗ್ಗೆ ನನಗೆ ಮಾಹಿತಿ ಇದೆ ಈ ಹಿಂದೆ ಏನಾದರೂ ಕೇಸು ಹಲವಾರು ಪ್ರಕರಣಗಳ ವ್ಯಕ್ತಿ ಮೇಲೆ ಇರುವಂಥದ್ದು ನಮಗೆ ಪ್ರಕರಣ ಕಂಡು ಬಂದಿದೆ ಹಾವೇರಿಲಿ ಇದೆ ಹಾವೇರಿ ಸೇರಿದಂತೆ ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ದಾಖಲಾಗಿದೆ ಅಂತ ನನಗೆ ಮಾಹಿತಿ ಇದೆ ಅಂಕಿಅಂಶ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಅದನ್ನು ಕಂಪೈಲ್ ಮಾಡಿಬಿಟ್ಟು ಅದನ್ನು ನಿಮಗೆ ಹೇಳ್ತೀನಿ ಈಗ ನೋಡಿ ನಾವು ಈಗಾಗಲೇ ಎಂಟೊಂಬತ್ತಕ್ಕಿಂತ ಹೆಚ್ಚು ಜನರನ್ನು ಅರೆಸ್ಟ್ ಮಾಡಿದ್ವಿ ಒಂದು ಕಡೆ ಆಮೇಲೆ ಎರಡು ಲಾರಿ ಲೋಡ್ ಜೊತೆ ಸಿಕ್ಕಿದ್ದು ಹೊರತುಪಡಿಸಿ ಸುಮಾರು ಏಳೆಂಟು ವಾಹನಗಳನ್ನು ನಾವು ಜಪ್ತು ಮಾಡಿಕೊಂಡಿದ್ದೇವೆ ಮತ್ತು ಅವನ್ನ ಸಾಕಷ್ಟು ಸಹಚರರಿಂದ ಅವರು ತಲೆಮರೆಸ್ಕೊಂಡಿರುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಇದೆ ನಾವು ಪ್ರಮುಖ ಆರೋಪಿಯನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಬೇಲ್ ತೊಗೊಳ್ಲಿಕ್ಕಾಗಲಿ ಇನ್ನೊಂದು ಮತ್ತೊಂದು ಆಗಬಾರ್ದು ಅನ್ನೋ ಕಾರಣಕ್ಕೆ ಅವನ್ನ ಚೇಜ್ ಮಾಡಿ ಹಿಡಿದಿದ್ದೀವಿ ಮತ್ತು ಉಳಿದ ಯಾರು ಇವಾಗ ಯಾಕಂದ್ರೆ ನಲವತ್ತೊಂಬತ್ತು ಟನ್ ಅನ್ನ ಭಾಗ್ಯ ದಕ್ಕಿ ಬರಬೇಕು ಅಂತಂದ್ರೆ ತಾವು ಇಮ್ಯಾಜಿನ್ ಮಾಡ್ಬೋದು ಅದು ಬಹಳ ಒಂದು ವ್ಯವಸ್ಥಿತ ಜಾಲ ಇರಬೇಕು ಆ ಜಾಲದಲ್ಲಿ ಯಾರ್ಯಾರಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಿಕ ವರದಿ ಮಹೇಶ್ ಪಾಟೀಲ್ ಎಂಕೆ ನ್ಯೂಸ್ ನೈನ್ ಹುಬ್ಬಳ್ಳಿ